ಆಕಾಶವಾಣಿ ಮೈಸೂರು. ಕಾದಂಬರಿ ವಿಹಾರ. ಕಾದಂಬರಿ ವಿಹಾರದಲ್ಲಿ ಪ್ರಸಾರವಾಗುವ ನೂತನ ಕಾದಂಬರಿಗೆ ಒಂದು ಪ್ರಸ್ತಾವನೆ ಡಾಕ್ಟರ್ ಮೈಸೂರು ಉಮೇಶ್ ಅವರಿಂದ.
ಕೇಳುಗರಿಗೆಲ್ಲ ನಮಸ್ಕಾರ. ಧ್ವನಿ ಏರಿಳಿತಗಳ ಮೂಲಕವೇ ಪಾತ್ರಗಳ ವೈಶಿಷ್ಟ್ಯತೆಯನ್ನು ತಮ್ಮ ಮನಃಪಟಲದಲ್ಲಿ ಅಚ್ಚೊತ್ತುತ್ತಾ ಬಂದಿರುವ ಕಾದಂಬರಿ ವಿಹಾರ ಮತ್ತೊಂದು ಕಾದಂಬರಿಯನ್ನು ಮುಂದಿನ ವಾರದಿಂದ ಹೊತ್ತು ಬರಲಿದೆ. ಕನ್ನಡ ಸಾಹಿತ್ಯ ಪರಂಪರೆ ಏಕತಾನತ್ವಕ್ಕೆ ಪಕ್ಕಾಗದೆ ಬಹುತ್ವಕ್ಕೆ ಮತ್ತು ಬದಲಾವಣೆಗೆ ತನ್ನನ್ನು ತೆರೆದುಕೊಳ್ಳುತ್ತಾ ಬಂದಿದೆ. ಪ್ರಗತಿಶೀಲ ಸಾಹಿತ್ಯ ಸಾಮಾಜಿಕ ಬದುಕಿನ ಹಲವು ಸೂಕ್ಷ್ಮತೆಗಳನ್ನು ಸಾಹಿತ್ಯವಾಗಿಸಿ ಜನಪರ ದನಿಯಾಗ ಹೊರಟಿತು. ಮಾನವತೆಯನ್ನು ಬಿಂಬಿಸುವ ಮಹತ್ವದ ಕೃತಿಗಳು ಈ ಮೂಲಕ ಬೆಳಕು ಕಂಡವು. ಈ ಕಾಲಘಟ್ಟದಲ್ಲಿ ವಿಭಿನ್ನ ಚಿಂತನೆಗಳು, ವಿಶಿಷ್ಟ ಆಲೋಚನೆಗಳ ಮೂಲಕ ಸಾಹಿತ್ಯ ಕೃಷಿಗೆ ನಿಂತವರು ಅನಕೃ ಎಂದೇ ಖ್ಯಾತರಾದ ಅರಕಲಗೂಡು ನರಸಿಂಗರಾಯ ಕೃಷ್ಣರಾಯರು. ಕನ್ನಡ ಕಾದಂಬರಿ ಸಾರ್ವಭೌಮರೆಂದೇ ಇವರು ಹೆಸರಾದವರು. ಇವರು ಸಾಹಿತಿಯಷ್ಟೇ ಅಲ್ಲ, ಕನ್ನಡದ ಅಸ್ಮಿತೆಗಾಗಿ ಹೋರಾಟಕ್ಕಿಳಿದು ಕನ್ನಡ ಪ್ರಜ್ಞೆಯನ್ನು ನಾಡಿನಾದ್ಯಂತ ಮೂಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದವರು. ಅನಕೃ ಅವರು ನಾಟಕ, ವಿಮರ್ಶೆ, ಕಥೆ, ಸಂಪಾದನೆ, ಅನುವಾದ ಈ ಕ್ಷೇತ್ರಗಳಲ್ಲಿ ಕೃಷಿ ನಡೆಸಿದ್ದರೂ ಕನ್ನಡ ವಾಗ್ಮಯ ಲೋಕದಲ್ಲಿ ಶಾಶ್ವತ ಸ್ಥಾನ ಪಡೆದುಕೊಂಡದ್ದು ಕಾದಂಬರಿಕಾರರಾಗಿ. ಕೇಳುಗರೆ, ಅನಕೃ ಅವರ ಯಾವ ಕಾದಂಬರಿ ಬಾನುಲಿಯಲ್ಲಿ ತೇಲಿ ಬರಬಹುದು ಎಂದು ತಾವು ಯೋಚಿಸುತ್ತಿರಬಹುದು. ಸಂಧ್ಯಾರಾಗ ಕಾದಂಬರಿ ಒಂದು ಮಹತ್ವದ ಕಾದಂಬರಿ ಎಂಬುದು ತಮಗೆ ಗೊತ್ತಿದೆ. ಈ ಕಾದಂಬರಿ ಚಲನಚಿತ್ರವಾಗಿಯೂ ತೆರೆ ಕಂಡು ಯಶಸ್ವಿಯಾಯಿತು. ಹಾಗಾದರೆ ಇದೇ ಇರಬಹುದೇ ಎಂದು ತಾವು ಭಾವಿಸಿರಬಹುದು. ಖಂಡಿತ ಇಲ್ಲ. ಮುಂದೆ ತಾವು ಕೇಳಲಿರುವುದು ಅನಕೃ ಅವರ ಉದಯರಾಗ ಕಾದಂಬರಿ. ಸಾಹಿತಿಯಾದವನಿಗೆ ತಾಯ್ತನದ ಭಾವವಿರಬೇಕು. ಲೋಕಾನುಭವದ ಪ್ರತಿ ಮಜಲುಗಳು ಸಂವೇದನಾಶೀಲ ಸಾಹಿತಿಗೆ ಕಥಾವಸ್ತುವಾಗುತ್ತದೆ. ಜೀವಪರ ಚಿಂತನೆಗಳು ಸಮಾಜದ ಚಿಕಿತ್ಸೆಗೂ ಮೂಲ ಧಾತುವಾಗಬಲ್ಲುದು. ಅನಕೃ ಅವರು ಶೀಲ ಅಶ್ಲೀಲತೆಯ ಮೇರೆಯನ್ನು ಮೀರಿ ವಿವಿಧ ಸ್ತರ ಬದುಕನ್ನು ಬರಹವನ್ನಾಗಿಸಿದರು. ವರ್ಗಾತೀತ, ವರ್ಣಾತೀತ, ಜಾತ್ಯತೀತ ನಿಲುವುಗಳು ಅನಕೃ ಅವರ ಬರಹದ ಪ್ರಮುಖ ಆಕರ್ಷಣೆ. ಉದಯರಾಗ ಕಾದಂಬರಿಯ ಮೂಲ ಧಾತು ಅನುಕಂಪ. ಅನಕೃ ಅವರೇ ಹೇಳುವಂತೆ ಮಾನವ ದುರ್ಬಲತೆಗೆ ಅಧೀನನಾಗಿ ತನ್ನ ದಿವ್ಯಶಕ್ತಿಯನ್ನು ನೀಗಿಕೊಳ್ಳದಂತೆ ಅವರನ್ನು ಮೇಲಕ್ಕೆತ್ತಿ ಹಿಡಿಯುವ ಮಹಾಶಕ್ತಿ ಅನುಕಂಪಕ್ಕಿದೆ. ಬುದ್ಧ, ಯೇಸು, ರಾಮಕೃಷ್ಣ, ಗಾಂಧಿಯವರ ಜೀವನದಲ್ಲಿ ಈ ಶಕ್ತಿಯ ವಿವಿಧ ರೂಪರೇಷೆಗಳನ್ನು ನಾವು ನೋಡಬಹುದು. ನನ್ನ ಸರಣಿಯ ಕಣಗಳನ್ನು ಓದುಗರು ಉದಯರಾಗದಲ್ಲಿ ಕಾಣಬಹುದು. ಕೇಳುಗರೆ, ಯಾವ ಕಾದಂಬರಿ ಎಂಬುದು ಖಾತ್ರಿಯಾಯಿತಲ್ಲ? ಈ ಹಿಂದೆ ಪ್ರಸಾರವಾದ ನಾ ಕಸ್ತೂರಿಯವರ ರಂಗನಾಯಕಿ ಕಾದಂಬರಿ ಬೆಂಗಳೂರಿನ ಬಸವನಗುಡಿ ಪರಿಸರದಲ್ಲಿ ಮುಕ್ತಾಯವನ್ನ ಕಾಣುತ್ತೆ. ಕಾಕತಾಳೀಯವೆಂಬಂತೆ ಮುಂದಿನ ವಾರದಿಂದ ಪ್ರಸಾರವಾಗುವ ಅನಕೃ ಅವರ ಉದಯರಾಗ ಕಾದಂಬರಿ ಅದೇ ಬಸವನಗುಡಿ ಪರಿಸರದಿಂದ ಪ್ರಾರಂಭವಾಗುತ್ತದೆ. ಮುಂದಿನ ವಾರದಿಂದ ಕಾದಂಬರಿ ವಿಹಾರದಲ್ಲಿ ಅನಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದನ್ನ ತಾವು ಆಲಿಸಲಿದ್ದೀರಿ. ಇದರ ಪ್ರಸ್ತುತಿ ತಮಗೆ ಗೊತ್ತೇ ಇದೆ. ಈ ಹಿಂದೆ ಹಲವು ಕಾದಂಬರಿಗಳನ್ನು ಓದಿರುವಂತಹ ಉಮೇಶ್ SS ಅವರು.
ಮುಂದಿನ ವಾರದಿಂದ ಕಾದಂಬರಿ ವಿಹಾರದಲ್ಲಿ ಪ್ರಸಾರವಾಗುವ ನೂತನ ಕಾದಂಬರಿಗೆ ಪ್ರಸ್ತಾವನೆ ನೀಡಿದವರು ಡಾಕ್ಟರ್ ಮೈಸೂರು ಉಮೇಶ್. ಅನಕೃ ಅವರ ಉದಯರಾಗ ಕಾದಂಬರಿಯ ಸ್ವರೂಪವನ್ನು ತೆರೆದಿಟ್ಟವರು ಹಿರಿಯ ವಿಮರ್ಶಕರಾದ ಡಾಕ್ಟರ್ ನರಹಳ್ಳಿ ಬಾಲಸುಬ್ರಹ್ಮಣ್ಯ.
ಅ.ನ. ಕೃಷ್ಣರಾಯರು ಕನ್ನಡದ ಅತ್ಯಂತ ಜನಪ್ರಿಯ ಕಾದಂಬರಿಕಾರರು. ಕನ್ನಡ ಮನಸ್ಸು ಅವರನ್ನ ಪ್ರೀತಿಯಿಂದ ಕಾದಂಬರಿ ಸಾರ್ವಭೌಮ ಅಂತ ಹೇಳಿನೇ ಕರೆದಿದ್ದಾರೆ. ಇದಕ್ಕೆ ಕಾರಣ ಅನಕೃ ಅವರಿಗೆ ಕಾದಂಬರಿ ಪ್ರಕಾರದ ಬಗ್ಗೆ ಇದ್ದ ಕಾಳಜಿ, ವಿಶ್ವಾಸ, ಅದು ಕೂಡ ಅದಕ್ಕೆ ಕಾರಣ. ಅನಕೃಗೆ ಖಚಿತವಾದ ನಂಬಿಕೆ ಇತ್ತು. ಆಧುನಿಕ ಸಂದರ್ಭದಲ್ಲಿ ಕಾದಂಬರಿ ಅತ್ಯಂತ ಜನಪ್ರಿಯ ಮಾಧ್ಯಮ, ಹೆಚ್ಚು ಜನಕ್ಕೆ ನಾನು ತಲುಪಬೇಕು ಅಂತಂದ್ರೆ ಕಾದಂಬರಿ ಮಾಧ್ಯಮ ಆರಿಸ್ಕೋಬೇಕು ಅಂತ ಹೇಳಿ ಆ ಮಾಧ್ಯಮದ ಬಗ್ಗೆ ಅವರಿಗೆ ಅಪಾರವಾದ ವಿಶ್ವಾಸ ಇತ್ತು. ಇದರ ಮೂಲಕ ಲೋಕ ಶಿಕ್ಷಣ ಸಾಧ್ಯ ಆಗ್ಬೇಕು ಅನ್ನೋದು ಅವರ ನಂಬಿಕೆ ಆಗಿತ್ತು. ಲೋಕ ಶಿಕ್ಷಣ ಅನ್ನುವಾಗ ಅನಕೃ ತಾತ್ವಿಕ ಪರಿಕಲ್ಪನೆ ಏನಿದೆ ಅಂದ್ರೆ, ಭಾರತೀಯ ಪರಂಪರೆಯನ್ನ, ನಮ್ಮ ಜೀವನ ಪರಂಪರೆಯ ಅಂತಃಸತ್ವವನ್ನ ಅದು ಪ್ರತಿನಿಧಿಸುವ ಹಾಗಿರಬೇಕು. ಈ ಪರಂಪರೆಯ ಸತ್ವವನ್ನು ನಾವು ಕಾದಂಬರಿಯ ಮೂಲಕ ಜನಕ್ಕೆ ತಲುಪಿಸ್ಬೇಕು ಅನ್ನೋದು ಅವರ ಆಶಯ ಇದ್ದ ಹಾಗೆ ಕಾಣಿಸುತ್ತೆ. ಅವರ ಮೊದಲ ಕಾದಂಬರಿ ಜೀವನ ಯಾತ್ರೆ 1934ರಲ್ಲಿ ಪ್ರಕಟ ಆಯಿತು. ಅದೇ ಸಂದರ್ಭದಲ್ಲಿ ಉದಯರಾಗ ಕೂಡ ಪ್ರಕಟ ಆಯಿತು. ಉದಯರಾಗ ಕಾದಂಬರಿಗೆ ಒಂದು ಹಿನ್ನೆಲೆ ಇದೆ. ಮೈಸೂರಿಗೆ ಕವಿ ರವೀಂದ್ರರ ಭೇಟಿಯಾಗಿದ್ರು. ಆಗ ಅವರ ವ್ಯಕ್ತಿತ್ವದಿಂದ ಅನಕೃ ಗಾಢವಾಗಿ ಆಕರ್ಷಿತರಾಗ್ತಾರೆ. ಹಾಗೆ ಆಕರ್ಷಿತರಾಗ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಶಾಂತಿನಿಕೇತನದಲ್ಲಿ ರವೀಂದ್ರರ ಒಡನಾಟದಲ್ಲಿ ಇರ್ಬೇಕು ಅಂತ ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ಹೋಗಿ ಅವರು ಪಡೆದ ಎರಡು ಅನುಭವಗಳು ಬಹಳ ಮುಖ್ಯವಾದದ್ದು. ಮೊದಲನೇ ಅನುಭವ ಏನು ಅಂತಂದ್ರೆ, ಒಮ್ಮೆ ರವೀಂದ್ರರು ಬೇರೆ ಬೇರೆ ಭಾಷೆಯ ವಿದ್ಯಾರ್ಥಿಗಳ ಜೊತೆ ಚರ್ಚೆ ಮಾಡ್ತಿರ್ತಾರಂತೆ. ಆಗ ಒಮ್ಮೆಗೆ ಬೇರೆ ಬೇರೆ ಭಾಷೆಯ ಅನೇಕರು ಪ್ರಶ್ನೆ ಕೇಳ್ತಾರಂತೆ. ಹಾಗೆ ರವೀಂದ್ರ ಹೇಳ್ತಾರಂತೆ, ನಾನು ನನ್ನ ಮಾತೃಭಾಷೆಯ ಬಂಗಾಳಿ ವಿದ್ಯಾರ್ಥಿಗೆ ಮೊದಲು ಉತ್ತರ ಕೊಡ್ತೇನೆ, ಆಮೇಲೆ ಉಳಿದವರಿಗೆ ಉತ್ತರ ಕೊಡ್ತೇನೆ ಅಂತ. ರವೀಂದ್ರರ ಈ ಮಾತು ಅನಕೃಗೆ ಗಾಢವಾದ ಪರಿಣಾಮವನ್ನು ಬೀರ್ತು. ಮಾತೃಭಾಷೆಯ ಬಗ್ಗೆ ಕನ್ನಡದ ಅಭಿಮಾನ ಅವರಲ್ಲಿ ಮೂಡ್ತು. ಕಲ್ಕತ್ತಾದಿಂದ ಬಂದ ಮೇಲೆ ಅವರು ಕನ್ನಡದ ಚಟುವಟಿಕೆಗಳಲ್ಲಿ, ಕನ್ನಡದ ಬೆಳವಣಿಗೆಯಲ್ಲಿ ಸಂಪೂರ್ಣವಾಗಿ ತೊಡಗಿಸ್ಕೊಳ್ಳುವ ಪ್ರಯತ್ನವನ್ನು ಮಾಡ್ತಾರೆ. ಇನ್ನೊಂದು ಅನುಭವ, ಅಲ್ಲಿದ್ದ ನಂದಲಾಲ್ ಬಸು ಕಲಾವಿದರು, ಅವರ ಆಪ್ತ ಗೆಳೆತನ ಒಡನಾಟ ಅವ್ರಿಗೆ ಸಿಕ್ತು. ಅದು ಎಷ್ಟು ಪ್ರಭಾವವನ್ನು ಅವರ ಮೇಲೆ ಬೀರ್ತು ಅಂತಂದ್ರೆ, ಅವರ ಪಾತ್ರವನ್ನ ಹಿನ್ನೆಲೆಯಾಗಿ ಕೇಂದ್ರವಾಗಿ ಇಟ್ಕೊಂಡು ಉದಯರಾಗವನ್ನ ಕಾದಂಬರಿಯನ್ನ ಅವರು ಬರೆದ್ರು. ಅನಕೃ ನಮ್ಮ ಕಾರಂತರಾಗೆ ಬಹುಮುಖ ಆಸಕ್ತಿ ಇದ್ದ ವ್ಯಕ್ತಿ. ಅವ್ರಿಗೆ ಕೇವಲ ಸಾಹಿತ್ಯ ಮಾತ್ರ ಅಲ್ಲ, ಕಲೆಯ ಎಲ್ಲ ಪ್ರಕಾರಗಳ ಬಗ್ಗೆ ಆಸಕ್ತಿ ಇತ್ತು. ರಂಗಭೂಮಿಯ ಬಗ್ಗೆ ಆಸಕ್ತಿ ಇತ್ತು, ಸಿನಿಮಾ ಬಗ್ಗೆ ಆಸಕ್ತಿ ಇತ್ತು, ಸಂಗೀತದ ಬಗ್ಗೆ ಆಸಕ್ತಿ ಇತ್ತು, ಕಲೆ ಬಗ್ಗೆ ಆಸಕ್ತಿ ಇತ್ತು. ಇವರೆಲ್ಲರ ಒಡನಾಟ ಕೂಡ ಅವ್ರಿಗೆ ಇತ್ತು. ಹೀಗಾಗಿ ಎಲ್ಲ ಕಲಾವಿದರ ಬದುಕಿನ ಆಶಯ, ಅವರು ಎದುರಿಸುವ ಸವಾಲುಗಳು, ಅವರ ತೊಂದರೆಗಳು ಮತ್ತೆ ಕಲೆಯ ಆಶಯ, ಈ ಎಲ್ಲದರ ಬಗ್ಗೆ ಅವರಿಗೆ ನಿಕಟವಾದ ಒಡನಾಟ ಇತ್ತು, ಪರಿಚಯ ಇತ್ತು, ಅನುಭವ ಇತ್ತು. ಈ ಎಲ್ಲವನ್ನ ಚಿತ್ರಿಸಬೇಕು, ಕಾದಂಬರಿಯಲ್ಲಿ ತರೋಕ್ ಸಾಧ್ಯ ಆಗ್ಬೇಕು ಅನ್ನುವ ಅವರ ಹಂಬಲ ಉದಯರಾಗದಲ್ಲಿ ಸ್ಪಷ್ಟವಾಗಿ ನಾವು ಪ್ರಕಟ ಆಗುತ್ತೆ. ಒಬ್ಬ ಕಲಾವಿದ ಆತನ ಕಲೆಯ ಬಗೆಗಿನ ಆತನ ಬದ್ಧತೆ, ಅದೊಂದು ವಾಣಿಜ್ಯದ ಸರಕಾದಾಗ ಅದು ಹೇಗೆ ತನ್ನ ಶಕ್ತಿಯನ್ನ ಕಳ್ಕೊಳ್ಳುತ್ತೆ ಅನ್ನುವಂಥದ್ದು, ಹೀಗೆ ಅನೇಕ ಸಂಗತಿಗಳನ್ನ, ಒಬ್ಬ ಕಲಾವಿದನ ಬದುಕಿನ ಅನೇಕ ಆಯಾಮಗಳನ್ನ, ಅನೇಕ ನೆಲೆಗಳನ್ನ ಉದಯರಾಗದಲ್ಲಿ ಅವರು ಚಿತ್ರಿಸೋಕೆ ಪ್ರಯತ್ನ ಪಡ್ತಾರೆ. ಉದಯರಾಗ ಚಾರಿತ್ರಿಕವಾಗಿ ಕನ್ನಡದ ಸಂದರ್ಭದಲ್ಲಿ ಬಹಳ ಮುಖ್ಯವಾದ ಒಂದು ಕಾದಂಬರಿ. ಯಾಕೆ ಅಂತಂದ್ರೆ ಒಂದು ಹೊಸ ಪರಂಪರೆಗೆ ಉದಯರಾಗ ನಾಂದಿಯನ್ನು ಹಾಡ್ತು ಅನ್ನುವಂಥದ್ದು ಬಹಳ ಮುಖ್ಯವಾದದ್ದು. ಕಲಾವಿದರ ಬದುಕನ್ನೇ ಕುರಿತು ಅನಕೃ ಉದಯರಾಗದಿಂದ ಆರಂಭಗೊಳಿಸಿ ಸುಮಾರು 10-12 ಕಾದಂಬರಿಗಳನ್ನ ಬರೆದಿದ್ದಾರೆ ಎನ್ನುವಂಥದ್ದು ಬಹಳ ಮುಖ್ಯವಾದ ಸಂಗತಿ. ಸಂಧ್ಯಾರಾಗ ಇರಬಹುದು, ಸಾಹಿತ್ಯ ರತ್ನ ಇರಬಹುದು, ನಟಸಾರ್ವಭೌಮ ಇರಬಹುದು, ಚಿತ್ರ ವಿಚಿತ್ರ ಇರಬಹುದು, ಸಂಗ್ರಾಮ, ಗಾಜಿನ ಮನೆ, ಕನ್ನಡಮ್ಮನ ಗುಡಿಯಲ್ಲಿ, ದೀಪಾರಾಧನೆ, ಅಭಿಮಾನ, ಭುವನ ಮೋಹಿನಿ, ಮಾಯಾಮಲಾರ, ಹೀಗೆ ಅನೇಕ ಕಾದಂಬರಿಗಳನ್ನು ಅವರು ಬರೆದರು. ಇದು ಬಹಳ ಮುಖ್ಯವಾದ ಸಂಗತಿ. ಹಾಗೆ ನೋಡಿದ್ರೆ ಇದರಲ್ಲೆಲ್ಲ ಹೆಚ್ಚು ಜನಪ್ರಿಯವಾದದ್ದು, ಹೆಚ್ಚು ಮಹತ್ವದ್ದು ಸಂಧ್ಯಾರಾಗ. ಉದಯರಾಗದ ಆಶಯ ಸಂಧ್ಯಾರಾಗದಲ್ಲಿ ಇನ್ನು ಹೆಚ್ಚು ಸಂಕೀರ್ಣತೆಯನ್ನು ಪಡ್ಕೊಂಡು ಕಲಾತ್ಮಕವಾಗಿ ಸಂಧ್ಯಾರಾಗ ಚಿತ್ರಿತವಾಗಿದೆ ಅನ್ನೋದು ಬಹಳ ಮುಖ್ಯವಾದ ಸಂಗತಿ. ಇದು ಅನಕೃವರಲ್ಲಿ ಮಾತ್ರ ಅಲ್ಲ, ಕನ್ನಡ ಕಾದಂಬರಿ ಪರಂಪರೆಯಲ್ಲಿ ಒಂದು ಹೊಸ ಮಾರ್ಗವನ್ನು ಸೃಷ್ಟಿಸ್ತು ಅಂತ. ಭಾರತದಲ್ಲಿ ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಜಗತ್ನಲ್ಲೇನೆ ಈ ಕಲಾವಿದರ ಬದುಕನ್ನು ಕುರಿತು ಒಂದು ಪರಂಪರೆ ಇದೆ ಅನ್ನುವಂಥದ್ದು ಗಮನಿಸಬೇಕು. ಸಾಮರ್ಸೆಟ್ ಮಾಮ್ನ The Moon and the Sixpence, Irving Stone ನ ಲಸ್ಟ್ ಫಾರ್ ಲೈಫ್, ಮತ್ತೆ The Agony and the Ecstasy, James Joyce ನ The Portrait of an Artist, ಇವೆಲ್ಲವನ್ನ ನಾವು ಗಮನಿಸಬಹುದು. ಯಾಕೆ ಇದನ್ನೆಲ್ಲ ನಾನು ಚರ್ಚೆ ಮಾಡಿದೆ ಅಂದ್ರೆ, ಒಂದ್ ರೀತಿ ಉದಯರಾಗ ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ ಒಂದು ಪರಂಪರೆಗೆ ನಾಂದಿ ಹಾಡ್ತು, ಮತ್ತೆ ಜಗತ್ತಿನ ಆ ಬಗೆಯ ಇತರ ಕಾದಂಬರಿಗಳಿಗೆ ನಾವು ಗಮನ ಹರಿಸೋ ಹಾಗೆ ಮಾಡ್ತು ಅನ್ನುವಂಥದ್ದು ಬಹಳ ಮುಖ್ಯವಾದ ಸಂಗತಿ. ಹೀಗಾಗಿ ಉದಯರಾಗಕ್ಕೆ ಒಂದು ಕನ್ನಡ ಸಾಹಿತ್ಯ ಸಂದರ್ಭದಲ್ಲಿ ಒಂದು ಚಾರಿತ್ರಿಕ ಮಹತ್ವದೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ.
ಅನಕೃ ಅವರ ಉದಯರಾಗ ಕಾದಂಬರಿಯ ಸ್ವರೂಪವನ್ನು ತೆರೆದಿಟ್ಟವರು ಹಿರಿಯ ವಿಮರ್ಶಕರಾದ ಡಾಕ್ಟರ್ ನರಹಳ್ಳಿ ಬಾಲಸುಬ್ರಹ್ಮಣ್ಯ. ಈ ಸಂದರ್ಭದಲ್ಲಿ ಅನಕೃ ಅವರ ಮಗ ಅಕೃ ಗೌತಮ್.
ಅನಕೃ ವಿಷಯ ಮಾತಾಡಬೇಕು ಅಂದ್ರೆ ತುಂಬಾ ಸರಳ ಸ್ವಭಾವದವರು. ನನಗೆ ಜ್ಞಾಪಕ ಇರುವವರೆಗೂ ಅವ್ರಿಗೆ ಕೋಪ ಅನ್ನೋದೇ ನಾನು ನೋಡಿರ್ಲಿಲ್ಲ. ಯಾರು ಬಂದ್ರು ಜನಗಳಿಗೆ ಸಹಾಯ ಮಾಡೋದು ಅದೇ ಅವ್ರ ಜೀವನ ಆಗೋಗಿತ್ತು. ಅವರಾಯ್ತು, ಅವ್ರ ಸಾಹಿತ್ಯ ಆಯ್ತು, ಅವ್ರ ಜನ ಆಯ್ತು, ಕರ್ನಾಟಕ ಕನ್ನಡದವ್ರು ಬೇಕು ಅವ್ರಿಗೆ. ಕನ್ನಡ ಸಾಹಿತ್ಯ ಚಳುವಳಿ 1960ರಲ್ಲಿ ಶುರುವಾದಾಗ ಅವ್ರ ಜೊತೆಗೆ ಸೇರಿದವರು ಮಾ ರಾಮಮೂರ್ತಿ, ಅರ್ಚಿತ್ ವೆಂಕಟೇಶು, MS Nataraju, ಆಮೇಲೆ ಬೀಚಿ, ತಾರಾಸು ಇವರೆಲ್ಲ ಜೊತೆಗಿದ್ರು. ಅವರು ಕನ್ನಡಕ್ಕೋಸ್ಕರ ಸ್ವಂತ ಅಣ್ಣನ ಮೇಲೆ ಅವರು ಸ್ಟ್ರೈಕ್ ಮಾಡಿ ರಾಮೋತ್ಸವ ದಿವಸ MS Subbulakshmi ಸಂಗೀತ ಹಾಡಿಸ್ಬಾರ್ದು, ಲೋಕಲ್ ಕನ್ನಡದವ್ರಿಗೆ ಪ್ರಾಮುಖ್ಯತೆ ಕೊಡಬೇಕು, ಅವ್ರ ಹಾಡೇ ಹೇಳಿಸ್ಬೇಕು ಅಂತ ಗಲಾಟೆ ಮಾಡಿ ಸ್ಟ್ರೈಕ್ ಮಾಡಿದ್ರು. ಆ ಥರ ಸ್ವಭಾವದವರು ಅವರು.
ಇವ್ರ ಮಾತಿಗೆ ಎಷ್ಟು ಬೆಲೆ ಇತ್ತು ಅಂದ್ರೆ, ಒಂದು ಪೇಪರ್ನಲ್ಲಿ ಇವ್ರು ಬರ್ಕೊಟ್ರು ಅವ್ರಿಗೊಂದು ಕೆಲಸ ಸಿಕ್ತಿತ್ತು, ಕಾರ್ಯ ಸಿಕ್ತಿತ್ತು, ಕಾಲೇಜಲ್ಲಿ ಸೀಟ್ ಸಿಕ್ತಿತ್ತು. ಅಷ್ಟು ಚೆನ್ನಾಗಿ ಜನಗಳನ್ನ ಇಟ್ಕೊಂಡಿದ್ರು. ಅವ್ರು ಯಾವತ್ತೂ ಅವ್ರಿಗೋಸ್ಕರ ಅವ್ರು ಬದುಕಲೇ ಇಲ್ಲ, ಅವ್ರು ಬದುಕಿದ್ದೇ ಕನ್ನಡ ಜನತೆಗಾಗಿ. ಆದ್ರಿಂದ ಇವತ್ತು ಕನ್ನಡ ಜನ ಹೇಳ್ಬೇಕು ಅಂದ್ರೆ ಅವ್ರು ನನಗೆ ಸ್ಮರಿಸ್ಕೋತಾರೆ. ಅನಕೃ ಅಂತ ಅಂದ್ಬಿಟ್ಟು ಅವ್ರ ಹೆಸರಲ್ಲಿ 30 ಜನ ಹಿರಿಯ ಸಾಹಿತಿಗಳಿಗೆ ಪ್ರತಿ ವರ್ಷ ಒಂದು ಅವಾರ್ಡ್ ಕೊಡ್ತಾ ಇದ್ದೀವಿ ಅನಕೃ ಪ್ರತಿಷ್ಠಾನದಿಂದ. ಇವತ್ತು ನಾನು ನಿಜ ಹೇಳ್ಬೇಕು ಅಂದ್ರೆ 2000 ಬುಕ್ ಅವ್ರದ್ದು ರೀಪ್ರಿಂಟ್ ಆಯ್ತು, ಒಂದ್ ವಾರದಲ್ಲಿ ಬುಕ್ ಸ್ಟಾಕ್ ಇರಲ್ಲ, ಅದು ಅನಕೃ. ಆಮೇಲೆ SL ಭೈರಪ್ಪನವರು ರಾಯರಿಂದ ನಾನು ಪ್ರೇರಿತವನಾಗಿ ಅವರಿಂದ ಬಹಳ ಕಲ್ತಿದ್ದೀನಿ ಅಂತ ಅವರು ಹೇಳ್ತಾರೆ, ಅದು ದೊಡ್ಡ ವಿಷಯ. ಆಮೇಲೆ ಮಾಸ್ತಿ ಹಿರಣ್ಣಯ್ಯನ ಒಬ್ಬ ಮನುಷ್ಯ ಮಾಡಿ ದಾರಿಗೆ ತಂದು ಮಾಡಿದ್ದೇ ರಾಯರು. ಇವತ್ತು ಅವ್ರ ಮನೆಗೆ ನಮ್ಗೆ ಅಷ್ಟು ಸಂಬಂಧ ಇದೆ. ರಾಯರು ಸಾಹಿತ್ಯ ಬಿಟ್ಟವರು ಹೊಟ್ಟೆ ಬಟ್ಟೆ ಊಟ ತಿಂಡಿ ದುಡ್ಡು ಕಾಸು ನೋಡಿದವರೇ ಎಲ್ಲ. ಯಾರು ಬಂದು ನಿಮ್ ಮಗ ಗೌತಮ್ ಏನ್ ಓದ್ತಿದ್ದಾನೆ ಅಂದ್ರೆ ಗೌತಮ್ ಅಂತ ಕರೆಯೋರು. ನಾನು ಹೋಗಿ ಏನಣ್ಣ ಅಂದ್ರೆ ನೀನ್ ಯಾವ ಕ್ಲಾಸ್ ಅಪ್ಪ ಅಂತ ನನಗೆ ಹೇಳೋರು. ಅಂದ್ರೆ ನಾನು ಯಾವ ಕ್ಲಾಸಲ್ಲಿ ಓದ್ತಿದ್ದು ಗೊತ್ತಿಲ್ಲ. ಇನ್ನು ಹೇಳ್ಬೇಕು ಅಂದ್ರೆ ರಾಯರಿಗೆ ಬಲಭುಜ ತರ ನಿಂತ್ಕೊಂಡವರು ನಮ್ಮಮ್ಮ. ನಮ್ಮಮ್ಮನೂ ಅಷ್ಟೇ, ಅಪ್ಪ ಇರುವವರೆಗೂ ಹಂಗೆ ನೋಡ್ಕೊಂಡ್ರು ಅವ್ರು. ಕಷ್ಟನೋ ಸುಖನೋ ಏನ್ ಬೇಕೋ ಮನೆಗೆ ಬಂದವ್ರು ಒಂದು ದಿವಸ ಒಂದ್ ಕಾಫಿ ತಿಂಡಿ ಒಂದ್ ಊಟ ಇಲ್ಲ ಅಂತ ಹೋದವರೇ ಇಲ್ಲ. ಇವತ್ತು ನಮ್ಮ ಮನೆ ಹಾಗೆ ನಡೀತಿದೆ. ನಮ್ಮ ಮನೆ ಹೆಸರು ಸಂಧ್ಯಾರಾಗ ಅಂತ ಇಟ್ಟಿದ್ದೀನಿ. ಯಾವಾಗ ಎಷ್ಟೊತ್ತಲ್ಲಿ ಯಾರು ಬಂದ್ರು ಊಟ ತಿಂಡಿ ಆ ಸಮುದಾಯ ನಾನು ನಡ್ಸ್ಕೊಂಡ್ ಬರ್ತಿದ್ದೀನಿ. ಇವಾಗ ಆಕಾಶವಾಣಿಯವರು ಉದಯರಾಗನ ಮಾಡಿಸ್ತಿರೋದು ತುಂಬಾ ಸಂತೋಷವಾದ್ದು. ಅಂದ್ರೆ ಅವರ ಭಾಷಣ 2-3 ಸಾವಿರ ಜನ ಸೇರೋರು. HAL ITI ಇಂದ ನಡ್ಕೊಂಡ್ ಬರೋರು ಭಾಷಣ ಕೇಳ್ಕೊಂಡು ಹೋಗೋಕೆ. ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದು ಆಕಾಶವಾಣಿಯವರಿಗೆ ನನ್ನ ತುಂಬಿದ ಹೃದಯದ ವಂದನೆಗಳು.
ಇದಾಗಿತ್ತು ಅನಕೃ ಅವರ ಮಗ ಅಕೃ ಗೌತಮ್ ಅವರ ಮಾತು. 1964ರಲ್ಲಿ ಬಾನುಲಿಗಾಗಿ ಅನಕೃ ಅವರು ಮಾಡಿದ ಭಾಷಣದ ಆಯ್ದ ಭಾಗ ಈಗ ನಿಮಗಾಗಿ.
ನಾನು ಕಾದಂಬರಿಕಾರನಾಗುವುದರ ಮೊದಲು ಕಥೆಗಾರನಾಗಿದ್ದೆ. ನನ್ನ ಮೊದಲನೆಯ ಕಾದಂಬರಿ ಜೀವನಯಾತ್ರೆ ತಿಳಿಸಬಹುದು. ಈ ಇತಿಮಿತಿಯ ಇಕ್ಕಟ್ಟಿಗೆ ಸಿಕ್ಕಿದ್ದ ನಾನು ವಿಸ್ತಾರವಾದ ವೇಷ್ಮದ ಮೇಲೆ ತುಂಬಿದ ಜೀವನವನ್ನು ಚಿತ್ರಿಸಲು ಇಚ್ಛೆಪಟ್ಟೆ. ಈ ಪ್ರಯತ್ನ ನನ್ನ ಮೂರನೆಯ ಕಾದಂಬರಿ ಸಂಧ್ಯಾರಾಗದಲ್ಲಿ ತಕ್ಕ ಮಟ್ಟಿಗೆ ಸಫಲವಾಯಿತೆನ್ನಬಹುದು. ನನ್ನನ್ನು ಕಾದಂಬರಿಕಾರನಾಗಿ ನಿಲ್ಲಿಸಿದ ಕೃತಿ ಸಂಧ್ಯಾರಾಗ. ಇದನ್ನು ನಾನು ಬರೆದು ಪ್ರಕಟಿಸಿದಾಗ ಓದುಗರಿಂದ ಬಂದ ಪ್ರತಿಕ್ರಿಯೆ ಸಾಧಾರಣವಾಗಿತ್ತು. ಮುಂದೆ ಇದು ಸರ್ವಜನರ ಪ್ರಿಯತೆಯನ್ನು ಗಳಿಸಿಕೊಂಡು ನನ್ನ ಮೇರುಕೃತಿಯನ್ನು ಹೆಸರಾಯಿತು. ಕನ್ನಡ ಸಾಹಿತ್ಯದಲ್ಲಿ ಕಾದಂಬರಿ ಪ್ರಾಕಾರ ಒಂದು ರೀತಿಯಲ್ಲಿ ಪುರಾತನ, ಇನ್ನೊಂದು ರೀತಿಯಲ್ಲಿ ನೂತನ.
ಪಂಪ, ರನ್ನ, ಜನ್ನ, ರತ್ನಾಕರ, ನಾರಣಪ್ಪ, ಲಕ್ಷ್ಮೀಶ, ಷಡಕ್ಷರಿ, ರಾಘವಾಂಕ ಇವರ ಮಹಾಕಾವ್ಯಗಳು ಕಾವ್ಯ ಛಂದಸ್ಸಿನಲ್ಲಿ ಬರೆಯಲ್ಪಟ್ಟಿರುವ ಕಾದಂಬರಿಗಳೇ ಆಗಿವೆ. ಕಾದಂಬರಿಯಲ್ಲಿ ನಾಲ್ಕು ವಿಷಯಗಳು ಸಮಾವೇಶಗೊಂಡಿರಬೇಕು: ವಸ್ತು, ಪಾತ್ರಗಳು, ವಾತಾವರಣ ಮತ್ತು ಅಂತಿಮ ಪ್ರಭಾವ. ಆಬಾಲವೃದ್ಧರಿಗೂ ಪ್ರಿಯವಾದದ್ದು ಕಥೆ. ಕಾದಂಬರಿಯಲ್ಲಿ ಕಥಾವಸ್ತು ಪುಷ್ಟವಾಗಿರಬೇಕಾದಲ್ಲದೆ ಕುತೂಹಲಜನ್ಯವಾಗಿರಬೇಕು. ಎಲ್ಲಿಯೂ ಬೇಸರ ಬರೆಸಂತೆ ಕಥೆ ಮುನ್ನಡೆಯಬೇಕು. ಕಾದಂಬರಿಗೆ ಪುಷ್ಟವಸ್ತುವಿನ ಅಗತ್ಯ ಇಲ್ಲ ಎಂಬ ವಾದವೊಂದು ಇಂದು ಹುಟ್ಟಿದೆ. ಆಂಥೋನಿ ಟ್ರೊಲಾಪ್ ಹೇಳುವಂತೆ ಕಾದಂಬರಿಯ ಅಂಗಗಳೆಲ್ಲವೂ ಕಥಾವಸ್ತುವಿಗೆ ಅಧೀನವಾಗಿರಬೇಕು ಎಂಬುದೇ ನನ್ನ ಮತವೂ ಆಗಿದೆ. ವಸ್ತುವಿನ ಊರುಗೋಲು ಪಾತ್ರಗಳು. ಕಥೆಯ ದೋಣಿಯನ್ನು ಮುನ್ನಡೆಸುವ ಹುಟ್ಟು ಪಾತ್ರಗಳು. ವಸ್ತುವಿಗೆ ಅನುಗುಣವಾಗಿ ಪಾತ್ರಗಳು ಸೃಷ್ಟಿಯಾಗಬೇಕಲ್ಲದೆ ಅವು ಸ್ಪಷ್ಟವೂ ಖಚಿತವೂ ಆಗಿರಬೇಕು. ಕಾದಂಬರಿಯ ಪ್ರತಿಯೊಂದು ಪಾತ್ರವೂ ಎಷ್ಟೇ ಗೌಣವಾದ್ದಾಗಿರಲಿ ನಮ್ಮ ಮನಸ್ಸಿನ ಮೇಲೆ ಚಿರಸ್ಥಾಯಿಯಾಗಿ ನಿಲ್ಲಬೇಕು. ವಸ್ತು ಮತ್ತು ಪಾತ್ರಗಳು ಸಮಯೋಚಿತ ವಾತಾವರಣದಲ್ಲಿ ಬೆಳೆಯಬೇಕು. ವಾತಾವರಣ ಸೃಷ್ಟಿಸುವಾಗ ಕಾದಂಬರಿಕಾರ ಸಾವಿರ ಕಣ್ಣವನಾಗಿ ಪ್ರತಿಯೊಂದು ಸೂಕ್ಷ್ಮ ವಸ್ತುವನ್ನು ಗಮನಿಸಬೇಕು. ಈ ಮೂರು ಅಂಶಗಳನ್ನು ಸಮಾವೇಶಗೊಂಡು ಸೃಷ್ಟಿಯಾದ ಕೃತಿ ಓದುಗನ ಮೇಲೆ ಉಂಟು ಮಾಡುವ ಪರಿಣಾಮ ಎಂಥದು? ಕಾದಂಬರಿಕಾರ ಅನುಭವಿಸಿರುವ ವೇದನೆ, ಸಂತೋಷ, ದುಃಖ, ಕ್ಷಾತ್ರಗಳನ್ನು ಸಮಪ್ರಮಾಣದಲ್ಲಿ ಓದುಗನು ಅನುಭವಿಸಬೇಕು. ನನ್ನ ಕಾದಂಬರಿ ಕೃಷಿಗೆ ಪ್ರೇರಕವಾದವು ಈ ನಾಲ್ಕು ಅಂಶಗಳು. ಅವುಗಳಲ್ಲಿ ಯಾವುದು ಊನವಾದರೂ ಕಾದಂಬರಿಯ ಕಲಾಸ್ವರೂಪ ಮುಕ್ಕಾಗುತ್ತದೆ ಎಂದು ನಾನು ದೃಢವಾಗಿ ನಂಬಿದ್ದೇನೆ.
ಅನಕೃ ಮಾಡಿದ ಭಾಷಣದಿಂದ ಆಯ್ದ ಭಾಗಗಳನ್ನು ಕೇಳಿದಿರಿ. ಇನ್ನು ಕಾದಂಬರಿ ವಿಹಾರದಲ್ಲಿ ಅನಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದು. ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.